ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿ ವೀಕ್ಷಕರೇ, ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿಯವರಿಗೆ ಆಂತರಿಕ ಬದಲಾವಣೆಗಳು, ಮಾನಸಿಕ ಬೆಳವಣಿಗೆ, ಸಂಭಾಷಣಾ ಶಕ್ತಿ ಮತ್ತು ವ್ಯವಹಾರಿಕತೆಯ ಉಜ್ವಲ ಕಾಲವಾಗಬಹುದು. ನಿಮ್ಮ ರಾಶಿಯ ಅಧಿಪತಿ ಬುಧನು ಈ ತಿಂಗಳ ಆರಂಭದಲ್ಲಿ ಕಟಕ ರಾಶಿಯಲ್ಲಿ ಸಂಚರಿಸುತ್ತಿದ್ದು, ಹಣಕಾಸು, ಕುಟುಂಬದ ವ್ಯವಹಾರ ಮತ್ತು ಆತ್ಮವಿಶ್ವಾಸದಲ್ಲಿ ಹೆಚ್ಚು ಚಟುವಟಿಕೆ ಉಂಟುಮಾಡುತ್ತಾನೆ. ಶನಿವಾರದ ಶನಿ ಅಷ್ಟಮ ಸ್ಥಾನದಲ್ಲಿ ಇರುವುದರಿಂದ ಆರೋಗ್ಯ, ಮನೋಭಾವ ಮತ್ತು ದೈಹಿಕ ಶ್ರಮದ ಬಗ್ಗೆ ಎಚ್ಚರಿಕೆ ಅಗತ್ಯ. ಈ ತಿಂಗಳಲ್ಲಿ ಗುರು ಮೀನರಾಶಿಯಲ್ಲಿ ಇರುವುದರಿಂದ ಮನೆ, ಆಸ್ತಿ ಮತ್ತು ಕುಟುಂಬದ ಸದೃಢತೆಗೆ ಸಹಕಾರವಾಗುತ್ತದೆ. ಆದರೆ ರಾಹು ಮತ್ತು ಕೇತು ಅವರ ಚಲನೆಗಳಿಂದ ಕೆಲವೊಂದು ಮೌಢ್ಯ, ಗೊಂದಲ ಮತ್ತು ಪುನಃಪರಿಶೀಲನೆಗೆ ಗುರಿಯಾಗಬಹುದು. ತಿಂಗಳ ಮಧ್ಯಭಾಗದಲ್ಲಿ ಸೂರ್ಯನು ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶಿಸುತ್ತಿದ್ದು, ನಿಮ್ಮ ತಾತ್ವಿಕತೆ, ಧೈರ್ಯ ಮತ್ತು ಆಪ್ತ ಸಂವಹನ ಕ್ಷೇತ್ರಗಳಲ್ಲಿ ಬೆಳವಣಿಗೆಯ ನಿರೀಕ್ಷೆ ಇದೆ. ಶುಕ್ರನು ಸಹ ಸಂವಹನ ಕ್ಷೇತ್ರವನ್ನು ಬಲಗೊಳಿಸುತ್ತಿರುವುದರಿಂದ ವೈಯಕ್ತಿಕ ಹಾಗೂ ವೃತ್ತಿಪರ ಸಂಬಂಧಗಳು ಬದಲಾಗುತ್ತವೆ. ಸಂಭಾಷಣೆಯ ಬದಲಾವಣೆ. ಈ ತಿಂಗಳು ನಿಮ್ಮ ಸಂವಹನದ ಶೈಲಿ ವ್ಯಕ್ತಿಗತೆಯ ಅಳತೆಯಲ್ಲಿ ಪ್ರಭಾವ ಬೀರುತ್ತದೆ. ಮಾತಿನಲ್ಲಿ ಸ್ಪಷ್ಟತೆ, ತಾಳ್ಮೆ ಮತ್ತು ವಿವೇಕ ಅಗತ್ಯ. ಮಿತಭಾಷಿ ಶೈಲಿ ನಿಮಗೆ ಹೊಸ ಅವಕಾಶಗಳನ್ನು ತರುತ್ತದೆ. ಆಧ್ಯಾತ್ಮ ಮತ್ತು ಆತ್ಮಚಿಂತನೆ. ಆಂತರಿಕ ಅಸ್ತಿತ್ವದ ಕುರಿತಾಗಿ ಹೆಚ್ಚು ಚಿಂತನೆಯಾಗುವ ಸಮಯ. ಧ್ಯಾನ, ಪ್ರಾರ್ಥನೆ, ಪಠಣ ಮತ್ತು ನೈತಿಕ ಮಾನದಂಡಗಳ ಪುನರ್ ಸಮೀಕ್ಷೆ ಪ್ರಾಮುಖ್ಯ. ವ್ಯಕ್ತಿತ್ವದ ರೂಪಾಂತರ. ಈ ಸಮಯದಲ್ಲಿ ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ ಹೊಸ ಆಯಾಮಗಳನ್ನು ಕಾಣಬಹುದು. ನಿಮ್ಮ ಆತ್ಮಬಲ, ವೈಯಕ್ತಿಕ ನಂಬಿಕೆಗಳು ಹಾಗೂ ಜೀವನದ ದೃಷ್ಟಿಕೋನ ಹೊಸ ರೂಪ ತಾಳಬಹುದು. ಉದ್ಯೋಗಸ್ಥರಿಗಾಗಿ. ಈ ತಿಂಗಳಲ್ಲಿ ಉದ್ಯೋಗಸ್ಥರಿಗೆ ತಮ್ಮ ಕೌಶಲ್ಯ ಪ್ರದರ್ಶನಕ್ಕೆ ಸೂಕ್ತ ವೇದಿಕೆ ದೊರೆಯುವ ಸಾಧ್ಯತೆ. ಮೊದಲನೇ ಮತ್ತು ಎರಡನೇ ವಾರಗಳಲ್ಲಿ ಕೆಲವೊಂದು ಒತ್ತಡಗಳಿದ್ದರೂ ನಂತರ ಉತ್ತಮ ಪ್ರಗತಿ ಕಂಡುಬರುತ್ತದೆ. ಹಳೆಯ ಯೋಜನೆಗಳು ಮುಗಿಯುವ ಸಾಧ್ಯತೆಗಳಿವೆ. ಹೊಸ ಪ್ರಾಜೆಕ್ಟ್ಗಳು ಪ್ರಾರಂಭವಾಗಬಹುದು. ಪ್ರಭಾವಶಾಲಿ ವ್ಯಕ್ತಿಗಳ ಸಂಪರ್ಕದಿಂದ ಲಾಭವಾಗುವ ಯೋಗವಿದೆ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯ, ಸಹಕಾರ ಮತ್ತು ಕಾರ್ಯತತ್ಪರತೆ ಇಟ್ಟುಕೊಳ್ಳಿ. ಬುದ್ಧಿಯ ಜೊತೆಗೆ ಧೈರ್ಯವು ಈ ತಿಂಗಳಲ್ಲಿ ಅಗತ್ಯ. ಕೆಲಸದ ಸ್ಥಳ ಬದಲಾವಣೆ ಅಥವಾ ನವೀನ ಅಧಿಕಾರದ ನಿರ್ಧಾರಗಳು ಆಗಬಹುದು. ಇಮೇಲ್, ವರದಿ, ಪ್ರಸ್ತಾವನೆ, ವೀಕ್ಷಣಾ ಸಭೆಗಳಲ್ಲಿ ಶ್ರದ್ಧೆಯಿಂದ ಪಾಲ್ಗೊಳ್ಳಿ. ವ್ಯಾಪಾರಸ್ಥರಿಗಾಗಿ. ವೀಕ್ಷಕರೇ, ಈ ತಿಂಗಳಲ್ಲಿ ವ್ಯಾಪಾರದ ಪರಿಸ್ಥಿತಿ ಮಿಶ್ರವಾಗಿರುತ್ತದೆ. ಕೆಲವೊಂದು ಅಸಮಾಧಾನಕಾರಿ ವಹಿವಾಟುಗಳು ಆದರೂ ಮುಂದಿನ ಭಾಗದಲ್ಲಿ ಉತ್ತಮ ಮಾರ್ಗಗಳು ಸ್ಪಷ್ಟವಾಗಬಹುದು. ಬದಲಿ ವ್ಯಾಪಾರದ ಯೋಚನೆ, ಹೊಸ ಯೋಜನೆಗಳ ಪ್ರಾರಂಭ ಅಥವಾ ತಾಂತ್ರಿಕವಾಗಿ ವ್ಯಾಪಾರ ವಿಸ್ತರಣೆ ಸಾಧ್ಯ. ಜಾಲತಾಣ, ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರದ ಪ್ರಯತ್ನ ಯಶಸ್ವಿಯಾಗಬಹುದು. ಹಳೆಯ ಬಾಕಿ ಹಣ ತಂದುಕೊಳ್ಳುವ ಪ್ರಯತ್ನ ಫಲಕಾರಿಯಾಗಬಹುದು. ಪಾಲುದಾರರೊಂದಿಗೆ ಸ್ಪಷ್ಟ ಸಂಭಾಷಣೆ ಮತ್ತು ಒಪ್ಪಂದಗಳ ಪುನರ್ ಪರಿಶೀಲನೆ ಅಗತ್ಯ.
ಹೆಚ್ಚು ಬಂಡವಾಳ ಹೂಡಿಕೆ ಮಾಡುವ ಮುನ್ನ ಸೂಕ್ತ ಮಾರ್ಗದರ್ಶನ ಮತ್ತು ಪರಿಶೀಲನೆ ಮಾಡುವುದು ಶ್ರೇಷ್ಠ. ಹಣಕಾಸಿನ ಸ್ಥಿತಿ. ಈ ತಿಂಗಳ ಹಣಕಾಸು ಸ್ಥಿತಿ ಸ್ಥಿರತೆಯೊಂದಿಗೆ ಜಾಗೃತಿಯ ಅಗತ್ಯವಿರುವಂತಿದೆ. ಮೊದಲ ಭಾಗದಲ್ಲಿ ಅನಿರೀಕ್ಷಿತ ವೆಚ್ಚ, ಮಕ್ಕಳ ಶಿಕ್ಷಣ ಅಥವಾ ವಾಹನ ತುರ್ತು ದುರಸ್ತಿಗೆ ಖರ್ಚು ಸಂಭವಿಸಬಹುದು. ಆದಾಯ: ಬದಲಿ ಉದ್ಯೋಗ, ಹೊಸ ಪ್ರಾಜೆಕ್ಟ್ ಅಥವಾ ಬಡ್ಡಿದರದ ಆದಾಯದಿಂದ ಸ್ವಲ್ಪದಷ್ಟು ಶ್ರೇಷ್ಠ ಸ್ಥಿತಿ ನಿರೀಕ್ಷಿಸಬಹುದು. ನಿಮ್ಮ ಪ್ರತಿಭೆಗೆ ಅನುಗುಣವಾದ ಲಾಭದ ಭಾಗ ದೊರೆಯಬಹುದು. ಖರ್ಚು: ಮನೆ ಕಟ್ಟಡದ ಬದಲಾವಣೆ, ವೈದ್ಯಕೀಯ ಚಿಕಿತ್ಸೆಗಳು, ಮಕ್ಕಳ ಅಗತ್ಯಗಳಿಗೆ ಸಂಬಂಧಿಸಿದ ವೆಚ್ಚ ಹೆಚ್ಚಾಗಬಹುದು. ಹೂಡಿಕೆ: ಹಳೆಯ ಹೂಡಿಕೆಗಳ ಪುನರ್ ಪರಿಶೀಲನೆ ಅವಶ್ಯ. ಹೊಸ ಹೂಡಿಕೆಯಲ್ಲಿ ತಾತ್ವಿಕತೆ ಮತ್ತು ಜಾಣ್ಮೆ ಅಗತ್ಯ. ಸಾಲ ಕಡವಿ: ಹಳೆಯ ಸಾಲ ತೀರಿಸಲು ಸೂಕ್ತ ಸಮಯ. ಆದರೆ ಹೊಸ ಸಾಲ ತೆಗೆದುಕೊಳ್ಳುವುದು ಈ ತಿಂಗಳು ಅನಾವಶ್ಯಕ. ಆರೋಗ್ಯ ಭವಿಷ್ಯ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಹೆಚ್ಚಿನ ಎಚ್ಚರಿಕೆಯ ಅಗತ್ಯವಿದೆ. ದೈಹಿಕ ಶ್ರಮ, ನಿದ್ರಾಹೀನತೆ, ಅಜೀರ್ಣ, ಹೊಟ್ಟೆಗೋಲು ಅಥವಾ ಮೈಬಿಸಿ ಉಕ್ಕುವುದು ಕಾಣಬಹುದು. ಪ್ರಮುಖ ಲಕ್ಷಣಗಳು: ಮೈಗ್ರೇನ್, ತಲೆನೋವು, ಕುಗ್ಗುವ ಮಾನಸಿಕ ಸ್ಥಿತಿ. ಆಹಾರ ಮಟ್ಟದಲ್ಲಿ ಅಕ್ರಮ, ಬೆಣ್ಣೆ, ಉಪ್ಪು, ಮಸಾಲೆಯುಕ್ತ ಆಹಾರ ತಪ್ಪಿಸುವುದು. ಹವಾಮಾನ ಬದಲಾವಣೆಯಿಂದ ತಲೆ, ಮೂಗು, ಗಂಟಲು ಸಮಸ್ಯೆಗಳು, ಹಲ್ಲು, ಕಣ್ಣು ಅಥವಾ ಚರ್ಮದ ತೊಂದರೆಗಳ ಸಾಧ್ಯತೆ. ಆರೋಗ್ಯ ಸಲಹೆಗಳು: ಬೆಳಗಿನ ಹೊತ್ತು ಹಸಿವಿನಿಂದ ಒಂದು ಲಿಂಬೆರಸ ಅಥವಾ ಮಜ್ಜಿಗೆ ಸೇವನೆ, ಸಾಯಂಕಾಲ ನಡೆಯುವುದು, ಶಾಂತವಾದ ವಾತಾವರಣದಲ್ಲಿ ವಿಶ್ರಾಂತಿ. ಬಿಪಿ, ಶುಗರ್ ಅಥವಾ ಹೃದಯ ಸಂಬಂಧಿತ ಸಮಸ್ಯೆಗಳಿಗಾಗಿಯೂ ನಿಯಮಿತ ಪರೀಕ್ಷೆ, ಪ್ರಾಣಾಯಾಮ, ಧ್ಯಾನ ಮತ್ತು ಯೋಗದ ಅವಲಂಬನೆ. ಕುಟುಂಬ ಮತ್ತು ಸಂಬಂಧಗಳು. ಈ ತಿಂಗಳಲ್ಲಿ ಕುಟುಂಬದಲ್ಲಿ ಪ್ರೀತಿಯ ಸಂಬಂಧಗಳು ಹಾಗೂ ಗೊಂದಲಗಳ ಮಧ್ಯೆ ನಡಿಗೆ ಇರಬಹುದು. ನಿಮ್ಮ ಮಾತು, ಹಾವಭಾವ ಮತ್ತು ತಾಳ್ಮೆ ಕುಟುಂಬ ಶಾಂತಿಗೆ ಪ್ರಭಾವ ಬೀರುತ್ತದೆ. ಕುಟುಂಬದೊಳಗಿನ ಪರಿಸ್ಥಿತಿ: ಹೆತ್ತವರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವ ಅಗತ್ಯವಿದೆ. ಆಸ್ತಿ: ಕುಟುಂಬದ ಆಂತರಿಕ ವಿಚಾರಗಳಲ್ಲಿ ಗಂಭೀರ ನಿರ್ಧಾರಗಳ ಮುಂದೆ ಮೌನ ಮನಃಶಾಂತಿ ಅಗತ್ಯ. ಸಹೋದರರೊಂದಿಗೆ ಮಾತುಕತೆ ಸ್ಪಷ್ಟವಾಗಿರಲಿ. ದಾಂಪತ್ಯ ಮತ್ತು ಪ್ರೇಮ ಸಂಬಂಧಗಳು: ಅನುಮಾನ, ಹಠ ಅಥವಾ ಶಂಕೆಯ ಬೇಜವಾಬ್ದಾರಿತನ ತಪ್ಪಿಸಿ. ಸಂಭಾಷಣೆಯಲ್ಲಿ ಸ್ಪಷ್ಟತೆ, ವಿನಯ ಮತ್ತು ಪ್ರಾಮಾಣಿಕತೆ ಅಗತ್ಯ. ಹೊಸ ಸಂಬಂಧಗಳ ಪ್ರಾರಂಭದ ಯೋಗವಿದೆ, ಆದರೆ ತಾಳ್ಮೆಯಿಂದ ಮುಂದುವರಿಯಬೇಕು. ಮಕ್ಕಳೊಂದಿಗೆ ಸಂಬಂಧ: ಮಕ್ಕಳ ಅಧ್ಯಯನ, ಆರೋಗ್ಯ ಮತ್ತು ಆಸಕ್ತಿಗಳ ಮೇಲೆ ಹೆಚ್ಚು ಗಮನ ಕೊಡಿ. ಶಿಸ್ತಿನಿಂದ, ಆದರೆ ಪ್ರೀತಿ ಮತ್ತು ಸಹಾನುಭೂತಿಯ ಶೈಲಿಯಿಂದ ಮುನ್ನಡೆಯಿರಿ. ಆಧ್ಯಾತ್ಮ ಹಾಗೂ ಧಾರ್ಮಿಕ ಕ್ಷೇತ್ರ. ಈ ತಿಂಗಳಲ್ಲಿ ನಿಮ್ಮ ಮನಸ್ಸು ಆತ್ಮಪರಿಶೀಲನೆ, ಆಧ್ಯಾತ್ಮಿಕ ತಾಳ್ಮೆ ಮತ್ತು ಶ್ರದ್ಧೆಯತ್ತ ಆಕರ್ಷಿತವಾಗಬಹುದು. ಮನಸ್ಸಿನಲ್ಲಿ ಗೊಂದಲ ಇದ್ದರೂ ಧ್ಯಾನ ಮತ್ತು ದೇವಾರಾಧನೆಯಿಂದ ಶಾಂತಿ ಸಾಧ್ಯ. ಪೂಜೆ ಮತ್ತು ಪ್ರಾರ್ಥನೆ: ಬುಧವಾರದಂದು ವಿಷ್ಣು ಸಹಸ್ರನಾಮ ಪಠಣ, ಶನಿವಾರದಂದು ಶನಿಗೆ ಎಳ್ಳೆಣ್ಣೆ ದೀಪ ಬೆಳಗಿಸುವುದು, ಗುರುವಾರದಂದು ದತ್ತಾತ್ರೇಯ ಪೂಜೆ ಅಥವಾ ಗುರುವಂದನೆ, ಹನುಮಾನ್ ಚಾಲೀಸಾ ಪಠಣದಿಂದ ಧೈರ್ಯ, ಮನೋಬಲ, ಶಕ್ತಿ ದೊರೆಯುತ್ತದೆ. ಧ್ಯಾನ ಮತ್ತು ಸ್ವಚಿಂತನೆ: ದಿನದ ಆರಂಭದಲ್ಲಿ ಐದರಿಂದ ಹತ್ತು ನಿಮಿಷ ಧ್ಯಾನ, ರಾತ್ರಿ ನಿದ್ರೆಗೆ ಮೊದಲು ಆತ್ಮಾವಲೋಕನ.
ಅದೃಷ್ಟದ ಸಂಖ್ಯೆ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಐದು, ಒಂಬತ್ತು, ನಾಲ್ಕು ಸಂಖ್ಯೆಗಳು ಶುಭಕರ. ಐದು ಬುದ್ಧಿ, ಚುರುಕುತನ, ವೇಗ. ಒಂಬತ್ತು ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ. ನಾಲ್ಕು ಸಮತೋಲನ, ಯುಕ್ತಿ, ಸ್ಥಿರತೆ. ಅದೃಷ್ಟದ ಬಣ್ಣಗಳು: ಹಸಿರು, ಚುರುಕುತನ, ಚೈತನ್ಯ. ನೀಲಿ, ಮನಃಶಾಂತಿ, ಆಳವಾದ ಆಲೋಚನೆ. ಬಿಳಿ, ಶುದ್ಧತೆ, ಸ್ಪಷ್ಟತೆ, ತಾತ್ವಿಕತೆ. ಶುಭ ಸಮಯಗಳು: ಬೆಳಗ್ಗೆ ಆರೂವರೆರಿಂದ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷ, ಮಧ್ಯಾಹ್ನ ಹನ್ನೆರಡರಿಂದ ಎರಡು. ಶುಭ ದಿನಗಳು: ಜುಲೈ ನಾಲ್ಕು, ಒಂಬತ್ತು, ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತು. ಈ ದಿನಗಳಲ್ಲಿ ಧಾರ್ಮಿಕ ಕಾರ್ಯಗಳು, ಪ್ರಾರಂಭಗಳು, ಪ್ರಯಾಣ ಅಥವಾ ವೃತ್ತಿಪರ ನಿರ್ಧಾರಗಳು ಯಶಸ್ವಿಯಾಗುವ ಯೋಗವಿದೆ. ಅಶುಭ ದಿನಗಳು: ಜುಲೈ ಆರು, ಹನ್ನೊಂದು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತಾರು, ಮೂವತ್ತೊಂದು. ಈ ದಿನಗಳಲ್ಲಿ ಚಿಂತನೆ, ಅಜಾಗೃತತೆ, ಹೊಸ ಕೆಲಸ ಆರಂಭಿಸುವುದರಿಂದ ದೂರವಿರುವುದು ಉತ್ತಮ. ವೀಕ್ಷಕರೇ, ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿಯವರಿಗೆ ಬುದ್ಧಿಯ ಬೆಳವಣಿಗೆ, ಸಂವಹನದ ಶಕ್ತಿ, ಆಂತರಿಕ ಆತ್ಮಾವಲೋಕನೆ, ಆರೋಗ್ಯದಲ್ಲಿ ಎಚ್ಚರಿಕೆ, ಹಣಕಾಸಿನಲ್ಲಿ ಜಾಣ್ಮೆ ಮತ್ತು ಸಂಬಂಧಗಳಲ್ಲಿ ಸಂಯಮದ ಅಗತ್ಯವಿದೆ. ಈ ಕಾಲವನ್ನು ಜಾಣ್ಮೆಯಿಂದ ಉಪಯೋಗಿಸಿಕೊಂಡರೆ ಯಶಸ್ಸು ಖಂಡಿತ ನಿಮ್ಮದಾಗುತ್ತದೆ. ವೀಕ್ಷಕರೇ, ಈ ರೀತಿಯಾಗಿ ಮಿಥುನ ರಾಶಿಯವರ ಜುಲೈ ತಿಂಗಳ ಭವಿಷ್ಯ ಎಂಬುದು ಇದೆ.